ಅಂದ್ರೆ ಒಳಗಡೆ ಅವ್ರನ್ನ ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ವಿಚಾರ ಏನು ಕಾಣಿಸ್ಬಾರ್ದು ಅಂತ ಹೊರಗಡೆ ಅವರಿಗೆ, ಮೀಡಿಯಾದವರಿಗೆ ಕಾಣಿಸ್ಬಾರ್ದು ಅಂತ.
ಅಲ್ಲಿ ಚಟುವಟಿಕೆ ನಡಿಬಾರ್ದು ಅಂತ.
ಒಟ್ಟಾರೆ ಈಗ ಪ್ರಕರಣದ ಬಗ್ಗೆ.
ಅವ್ರು ಹೊರಗಡೆ ಹೇಗಿದ್ರೆ ಒಳಗಡೆ ಅದೇ ತರ ನಡೀತಿದೆ ಅಂತ.
ನೋಡಿ, ಇನ್ವೆಸ್ಟಿಗೇಷನ್ ಆಗ್ತಿರೋದ್ರಿಂದ ನಾವು ಹೆಚ್ಚು ಹೇಳೋದು ತಪ್ಪಾಗುತ್ತೆ. ಈಗ ಪ್ರಾಮಾಣಿಕವಾಗಿ ಲಾ ಆಫ್ the land, ಕಾನೂನಲ್ಲಿ ಏನೇ ಸಡಿಲಿಕೆ ಇರಬಾರ್ದು, ಯಾವುದೇ ತಾರತಮ್ಯ, ಯಾರೇ ಇರಲಿ ವ್ಯಕ್ತಿ, ಯಾವುದೇ ವ್ಯಕ್ತಿ ಇರಲಿ, ನ್ಯಾಯ ಕೊಡುವಂಥದ್ದು ವ್ಯವಸ್ಥೆ ಮೇಲೆ ಜವಾಬ್ದಾರಿ ಇರುತ್ತೆ. ಈ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸ ಇವತ್ತು ಇಲಾಖೆ ಮತ್ತು ಸರ್ಕಾರ ಮಾಡಬೇಕು. ಮತ್ತು ಮೇಲ್ನೋಟಕ್ಕೆ ಮಾತ್ರ ಇರಬಾರ್ದು, ಇದು ಭಾಳ ಸ್ಪಷ್ಟವಾಗಿರಬೇಕು. ಮತ್ತು ಅಮಾನವೀಯವಾಗಿ ಈ ವ್ಯಕ್ತಿಯನ್ನು ಕೊಂದಿರೋದು, ಈ ಮಾಹಿತಿ ಸಿಗ್ತಿರೋಂಥದ್ದು ನಿಜಕ್ಕೂ ದುರದೃಷ್ಟಕರ. ಈ ರೀತಿ ಟಾರ್ಚರ್ ಆಗ್ತಿರೋಂಥದ್ದು ಕೇಳ್ತಾ ಇರೋದು ಏನಿದೆ ಅಂತ ವರದಿ ಬರಲಿ. ಈಗ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಇನ್ನೊಂದು ಪಬ್ಲಿಕ್ನಲ್ಲಿ ಇನ್ನೊಂದು ಆಚೆ ಕೊಟ್ಟಿರುವಂಥದ್ದು ಏನಿದೆ ಅಂತ ನೋಡೋಣ. ಯಾಕೆಂದರೆ ಚರ್ಚೆ ಆಗ್ತಿರೋಂಥದ್ದಿದೆ. ಮತ್ತು ಯಾವುದೇ ಕಾರಣದಲ್ಲೂ ದುರ್ಬಳಕೆ ಆಗಬಾರ್ದು. ಇನ್ಫ್ಲೂಯೆನ್ಸು ಇನ್ನೊಂದು ಮತ್ತೊಂದು ಇನ್ಫ್ಲೂಯೆನ್ಸ್ ಮೇಲೆ ಆಗುವಂಥದ್ದು ಇದು ಯಾವುದಕ್ಕೂ ಅವಕಾಶವನ್ನು ಕೊಡದೆ ನನಗನ್ಸುತ್ತೆ ಈ ವಿಚಾರದಲ್ಲಿ ನ್ಯಾಯ ಸಿಗುವಂಥದ್ದು, ಅಧಿಕಾರ ದುರ್ಬಳಕೆ ಆಗುವಂಥದ್ದು, ಇವ್ರು ನಮ್ಮ ಪರ, ಅವ್ರ ಪರ, ಇವ್ರ ಪರ, ಇವ್ರು ನಮ್ಮ ಪರವಾಗಿ ಕೆಲಸ ಮಾಡಿದ್ರು, ಅವ್ರ ಪರವಾಗಿ ಕೆಲಸ ಮಾಡಿದ್ರು, ಇವರು ಕ್ಯಾಂಪೇನ್ ಮಾಡ್ಕೊಂಡಿದ್ರು, ಇದನ್ನು ಮಾಡ್ಕೊಂಡ್ರು, ಇನ್ಫ್ಲೂಯೆನ್ಸ್ ಮೇಲೆ ಯಾವುದೇ ಈ ಕೇಸ್ನಲ್ಲಿ ಇನ್ಫ್ಲೂಯೆನ್ಸ್ ಆಗುವಂಥ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಆಗಲಿಕ್ಕೆ ಯಾವುದೇ ಕಾರಣದಲ್ಲೂ ಅವಕಾಶ ಕೊಡಬಾರ್ದು. ಪ್ರಾಮಾಣಿಕವಾಗಿ ತನಿಖೆಯನ್ನು ಆಗಿ ರೇಣುಕಾಚಾರ್ಯನ ಕುಟುಂಬಕ್ಕೆ, ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗುವಂಥದ್ದು, ನ್ಯಾಯ ಸಿಗಬೇಕು, ಅವನ ಆತ್ಮಕ್ಕೂ ಶಾಂತಿ ಸಿಗಬೇಕು. ಯಾವೊಬ್ಬ ವ್ಯಕ್ತಿಗೆ ಇಂಥ ಪರಿಸ್ಥಿತಿ ಯಾವ ವ್ಯಕ್ತಿಗೂ ನಾಡಿನಲ್ಲಿ ಆಗಬಾರ್ದು. ಈ ಸಂದೇಶ, ಈ ಕೇಸ್ನಲ್ಲಿರುವಂಥ ಈ ಸಂದೇಶ ಪ್ರತಿಯೊಬ್ಬ ಯಾರೇ ಇರಲಿ, VVIP, VIP, ಇನ್ನೊಬ್ಬರು ಮತ್ತೊಬ್ಬರು, ರಾಜಕಾರಣಿ ಆಗಿರಲಿ, ಇನ್ನೊಬ್ಬರು ಆಗಿರಲಿ, ಯಾರೇ ಒಬ್ಬ ದೊಡ್ಡ ವ್ಯಕ್ತಿ ಆಗಿರಲಿ, ಯಾವುದೇ ದೊಡ್ಡ ವ್ಯಕ್ತಿನೂ ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಸಾಮಾನ್ಯ ಮನುಷ್ಯನು ಒಬ್ಬನೇ ಒಂದೇ, ದೊಡ್ಡ ವ್ಯಕ್ತಿನೂ ಒಂದೇ, ಕಾನೂನು ಎದುರುಗಡೆ ಅಂತ ಅನ್ನುವಂಥ ಸ್ಪಷ್ಟ ಸಂದೇಶ ಈ ಕೇಸ್ನಲ್ಲಿ ಹೋಗ್ಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಒತ್ತಾಯ.